ಯಾದಗಿರಿ ಜಿಲ್ಲೆಯ ಹುಣಸಗಿ ಪ್ರವಾಸಿ ಮಂದಿರದಲ್ಲಿ ಅಧ್ಯಕ್ಷರಾದ ಬಸವರಾಜ ಚನ್ನೂರು ನೇತೃತ್ವದಲ್ಲಿ ಹುಣಸಗಿ ತಾಲೂಕು ಕರವೇ ಪದಾಧಿಕಾರಿಗಳ ಬದಲಾವಣೆ ಮತ್ತು ಆಯ್ಕೆ ಕಾರ್ಯಕ್ರಮ ನಡೆಯಿತು. ಬಸವರಾಜ ಚನ್ನೂರು ಮಾತನಾಡಿದ ಅವರು, ಕನ್ನಡ ನಾಡು ನುಡಿಗಾಗಿ ಹೋರಾಡು ಸಂಘಟನೆ ಅಂದ್ರೆ ಅದು ಟಿ ನಾರಾಯಣಗೌಡ ಅವರು ಸ್ಥಾಪಿತ ಕರವೇ. ಈ ಸಂಘಟನೆ ಶೋಷಿತರ, ದೀನದಲಿತರ ಪರ ಕೆಲಸ ಮಾಡ್ತಾ ಇದೆ. ನೂತನ ಪದಾಧಿಕಾರಿಗಳು ಸಂಘಟನೆಯ ಸಿದ್ಧಾಂತಕ್ಕೆ ಒಳಪಟ್ಟು ಜನರ ಸೇವೆ ಮಾಡಬೇಕು ಎಂದರು. ಹುಲಗಪ್ಪ ಎಸ್ ಪಾಳೆಗಾರ್ ಅವರನ್ನ ಹುಣಸಗಿ ತಾಲೂಕು ಕರವೇ ಗೌರವ ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಯಿತು. ಸಿದ್ದನಗೌಡ ಮೈಲೇಶ್ವರ ಅವರನ್ನ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಲಾಯಿತು. ಕಾನೂನು ಸಲಹೆಗಾರರಾಗಿ ಬಸವರಾಜ್ ಬಿರಾದರ್ ಅವರನ್ನ ಒಳಗೊಂಡಂತೆ ಇತರರನ್ನು ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕರವೇ ತಾಲೂಕು ಅಧ್ಯಕ್ಷರಾದ ಬಸವರಾಜ್ ಚನ್ನೂರು, ಶರಣು ಅಂಗಡಿ, ರಾಜು ಅವರಾದಿ, ಶಿವನಗೌಡ ಸದಬ್, ರಾಜುಗೌಡ ಕುಪ್ಪಿ, ಬಂದೇನವಾಜ ಸೇರಿದಂತೆ ಸಂಘಟನೆಯ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಇದೇ ರೀತಿ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ ನಿಮ್ಮ ನಂಬಿಕೆಯ ಸುದ್ದಿವಾಹಿನಿ ಚಾಲುಕ್ಯ ಟೈಮ್ಸ್. ಮಾಹಿತಿ ನಿಮ್ಮದು, ನಿಜವಾದ ಧ್ವನಿ ನಮ್ಮದು. ಜುಮ್ಮಣ್ಣ ಗುಡಿಮನಿ, ಯಾದಗಿರಿ.